ಬ್ಯಾಂಕ್ ಹೋಗಿ ಕೇಳಿದ್ರ, ನಾನು ಗೋಲ್ಡ್ ಲೋನೇ ತೊಗೊಂಡಿಲ್ಲ, ನನಗೆ ಈಗ ಏನು ಮಾಡಬೇಕು ಅಂತ ಕೇಳಿದ್ರ?
ಹಾಂ, ಕೇಳಿ ಅಲ್ಲಿ ಬರ್ಕೊಟ್ಟು ಬಂದಿದ್ದೀನಿ ಸರ್.
ಏನಂದ್ರು ಅವರು?
ಅವ್ರು ಹೇಳಿದ್ರು ಇಲ್ಲ, ಅದು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅದು ಎಲ್ಲ ತನಿಖೆ ಮಾಡ್ತೀವಿ ಅಂತ ಹೇಳಿದ್ರು ಸರ್. ನಾವು ಅದೇನಿದೆ ಬರ್ಕೊಟ್ಟು ಬಂದಿದ್ದೀವಿ ಬ್ಯಾಂಕಲ್ಲೂ. ಮತ್ತು ನಾವು ಒಂದು DCP office ಇದು ಮ್ಯಾಟ್ರ್ ಗೊತ್ತಾಗ್ತಿದ್ದಂಗೆ ಈ ಥರ ನಮ್ಮ ಹೆಸರಲ್ಲಿ ಫ್ರಾಡ್ ಮಾಡಿದ್ದಾರೆ ಬ್ಯಾಂಕವ್ರು ಅಂತ. ಈಗ ನಾವು ಅವರೊಬ್ಬರ ಹೆಸರು ಹೇಳೋಕ್ಕಾಗಲ್ಲ ಸರ್, ಯಾಕಂದರೆ ಯಾರ್ಯಾರು ಇದ್ದಾರೋ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಇದು ಈ ಥರ ನಮ್ಮ ಹೆಸರಲ್ಲಿ ಫ್ರಾಡ್ ಆಗಿದೆ ಅಂತ ಗೊತ್ತಾದ ತಕ್ಷಣ ನಾವೇನು ಮಾಡಿದ್ವಿ, DCP ಆಫೀಸ್ಗೊಂದು ಮತ್ತು ಕಮಿಷನರ್ ಆಫೀಸ್ಗೊಂದು, ಆ್ಯಕ್ಚುಲಿ ಸುಬ್ರಹ್ಮಣ್ಯ ನಗರ ಬರುತ್ತೆ, ಅಲ್ಲೂ ಅದಕ್ಕೆ ಬರ್ದಿದ್ವಿ. ಅವ್ರು ಇಲ್ಲಿ ಬರಲ್ಲ, ನಿಮ್ಮದು ಮಲ್ಲೇಶ್ವರಂ ಕೊಡಬೇಕಾದ್ರು ಆ್ಯಕ್ಚುಲಿ ಹೆಸರು ಎಲ್ಲ ಮೆನ್ಷನ್ ಮಾಡಿದ್ವಿ ನಾವು ಸುಬ್ರಹ್ಮಣ್ಯ ನಗರ ಅಂತ. ಅವ್ರು ಬರಲ್ಲ ಇಲ್ಲಿಗೆ, ನೀವು ಅಲ್ಲೇ ಮಲ್ಲೇಶ್ವರಂ ಕೊಡಬೇಕಂದ್ರು ಸರಿ ಅಂದ್ಬಿಟ್ಟು DCP office ಒಂದು ಮತ್ತು ಕಮಿಷನರ್ ಆಫೀಸ್ಗೊಂದು ಕೊಟ್ಟಿದ್ವಿ ಲೆಟ್ರ್.
ಓಕೆ, ಈಗ ಏನು ಆಗಬೇಕು ಅಂತಿದ್ದೀರ ನೀವು?
ಸರ್, ನಮ್ಮದು ಗೋಲ್ಡ್ ಲೋನ್ ಕ್ಲೋಸ್ ಆಗಬೇಕು ಒಂದು, ಎರಡನೇದು ಅಕೌಂಟ್ ಹಾಂ ಲೋನ್ ಅಲ್ಲೇ ಅಲ್ಲ ಕ್ಲೋಸ್ ಆಗಬೇಕು.
ನಿಮ್ದು ಅಲ್ವೇ ಅಲ್ಲ ಲೋನು?
ಎರಡನೇದು ಮತ್ತು ನಮ್ಮದು ಇದು ಅಕೌಂಟೆಲ್ಲ ಫ್ರೀಸ್ ಆಗಿರೋದು ಇದಾಗಬೇಕು, ಯೂಸ್ ಮಾಡೋ ಥರ ಸಮಸ್ಯೆ ಸರ್.
ಈಗ ಫ್ರೀಸ್ ಆಗಿರೋ ತುಂಬ ಸಮಸ್ಯೆನಾ?
ಯಾಕಂದ್ರೆ ಅದರಲ್ಲೇ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ದಿದ್ದು, ಮತ್ತು ಏನು ಟ್ರಾನ್ಸಾಕ್ಷನ್ ಮಾಡೋಕ್ಕಾಗ್ತಿಲ್ಲ.
ಓಕೆ, ಇನ್ನೊಂದು ಲಾಸ್ಟ್ ಕ್ವಶನ್. ಈಗ ನೀವು ಯಾರು ಲೋನ್ ಮಾಡಿದ್ದೀರಲ್ಲ, ಎಲ್ಲರನ್ನೂ ಈ ಥರದ್ದು ಸೆಲೆಕ್ಟ್ ಮಾಡಿದಾರಾ ಅಥವಾ ಹೇಗೆ?
ಸರ್, ಈಗ ನಮಗೆ ಅಲ್ಲಿ ಇನ್ನೊಂದು ನೋಡಿದೆ ನಾನು, ಯಾರೋ ಹೇಳಿರೋದು, ಈಗ ಅವ್ರು ಹೇಳೋ ಪ್ರಕಾರ ನೋಡಿದ್ರೆ ಇವರು ನಮ್ಮ ಥರದೇ ಈಗ ಲೋನ್ ಮಾಡಿಕೊಟ್ಟಿರೋರನ್ನೇ ಟಾರ್ಗೆಟ್ ಮಾಡಿದ್ದಾರೆ ಸರ್.
ಓ, ಲೋನ್ ಮಾಡಿಕೊಟ್ರೆ ಟಾರ್ಗೆಟ್ ಮಾಡಿದ್ದಾರೆ.
ಆ ಲೋನು ಯಾರ್ಯಾರು OD account ಮಾಡ್ಕೊಂಡಿದ್ದಾರೆ ಅವ್ರನ್ನ ಈಸಿಯಾಗಿ, ಯಾಕಂದರೆ OD account ಇರೋರೇ ಬ್ಯಾಂಕಿಗೆ ಹೋಗಿ ಬರೋದು, ಯಾಕಂದರೆ ಚೆಕ್ ಮುಖಾಂತರನೇ ಅದು ಟ್ರಾನ್ಸಾಕ್ಷನ್ ಮಾಡ್ಬೇಕು ಸರ್. ಹಾಗಾಗಿ ಏನು ಅವರು ರೆಗ್ಯುಲರ್ ಹೋಗಿ ಬರ್ತಾರಲ್ಲ ಅಂಥವ್ರನ್ನೇ ಅವರು ಚೆನ್ನಾಗಿ ಇದು ಮಾಡಿಕೊಂಡು ಮಿಸ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ನಿಮ್ಮೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಸೋರು, ನಂಬಿಕೆ ಬಂದಿತ್ತು ನಿಮ್ಗೆ ಅವ್ರ ಮೇಲೆ.
ಹಾಂ, ಚೆನ್ನಾಗಿ ಮಾತಾಡ್ತಾರೆ ಸರ್. ಹಾಂ, ನಮ್ಗೆ ಈಗ ಮ್ಯಾನೇಜರ್ ಅಂದರೆ, ಸೀನಿಯರ್ ಮ್ಯಾನೇಜರ್ ಅಂದರೆ ನಂಬಿಕೆ ಇರಲ್ಲ ಸರ್. ಚೆನ್ನಾಗಿ ಮಾತಾಡ್ಸೋರು. ಏನೇ ಪ್ರಾಬ್ಲಮ್ ಬ್ಯಾಂಕದ್ದು ಏನೇ ಪ್ರಾಬ್ಲಮ್ ಇದ್ರೂ ನಮ್ಗೆ ಇಮಿಡಿಯೇಟ್ ಸಾಲ್ವ್ ಮಾಡಿಕೊಡ್ತಾಯಿದ್ರು ಸರ್.
ನಂಬೇಕು ಅನ್ಸುತ್ತೆ ಇನ್ಮೇಲೆ ಬ್ಯಾಂಕಿಗೆ OTP ಕೊಡೋದು, ಚೆಕ್ ಕೊಡೋದು?
ಈಗ ನೋಡಿದ ಮೇಲೆ OTP ಕೊಡೋದಾಗ ಬ್ಯಾಂಕ್ ಅವರಾಗಲಿ ಸರ್, ಯಾರನ್ನೂ ನಂಬಲೇಬಾರ್ದು. ಈಗ ಅನಿಸ್ತಾ ಇರೋದು, ಈಗ ಯಾರನ್ನೂ ನಂಬಲೇಬಾರ್ದು. ನಮ್ದೇನಿದೆ ನಾವು ನೋಡಿಕೊಂಡು 100 ಸಲ ಯೋಚನೆ ಮಾಡಿ ಚೆಕ್ ಮಾಡಿ ಮಾಡ್ಕೋಬೇಕು ಸರ್. ಈ ಥರ ಸುಮ್ಮನೆ ಯಾರೋ ಈಗ ಮ್ಯಾನೇಜರ್ ಅವರು Canara Bank ಅವರು ಅಂತ ಏನಾದ್ರು ನಂಬಿದ್ರೆ, ಈಗ ಬ್ಯಾಂಕ್ ಅವರೇ ನಮಗೆ ಮೋಸ ಮಾಡಿದ್ರೆ ನಾವೇನು ಮಾಡೋಕ್ಕಾಗುತ್ತೆ ಸರ್?
ತಮ್ಮ ಹೆಸರು? ಬ್ಯಾಂಕ್ ಹೋಗಿ ಕೇಳಿದ್ರ, ನಾನು ಗೋಲ್ಡ್ ಲೋನೇ ತೊಗೊಂಡಿಲ್ಲ, ನನಗೆ ಈಗ ಏನು ಮಾಡಬೇಕು ಅಂತ ಕೇಳಿದ್ರ?
ಹಾಂ, ಕೇಳಿ ಅಲ್ಲಿ ಬರ್ಕೊಟ್ಟು ಬಂದಿದ್ದೀನಿ ಸರ್.
ಏನಂದ್ರು ಅವರು?
ಅವ್ರು ಹೇಳಿದ್ರು ಇಲ್ಲ, ಅದು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅದು ಎಲ್ಲ ತನಿಖೆ ಮಾಡ್ತೀವಿ ಅಂತ ಹೇಳಿದ್ರು ಸರ್. ನಾವು ಅದೇನಿದೆ ಬರ್ಕೊಟ್ಟು ಬಂದಿದ್ದೀವಿ ಬ್ಯಾಂಕಲ್ಲೂ. ಮತ್ತು ನಾವು ಒಂದು DCP office ಇದು ಮ್ಯಾಟ್ರ್ ಗೊತ್ತಾಗ್ತಿದ್ದಂಗೆ ಈ ಥರ ನಮ್ಮ ಹೆಸರಲ್ಲಿ ಫ್ರಾಡ್ ಮಾಡಿದ್ದಾರೆ ಬ್ಯಾಂಕವ್ರು ಅಂತ. ಈಗ ನಾವು ಅವರೊಬ್ಬರ ಹೆಸರು ಹೇಳೋಕ್ಕಾಗಲ್ಲ ಸರ್, ಯಾಕಂದರೆ ಯಾರ್ಯಾರು ಇದ್ದಾರೋ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಇದು ಈ ಥರ ನಮ್ಮ ಹೆಸರಲ್ಲಿ ಫ್ರಾಡ್ ಆಗಿದೆ ಅಂತ ಗೊತ್ತಾದ ತಕ್ಷಣ ನಾವೇನು ಮಾಡಿದ್ವಿ, DCP ಆಫೀಸ್ಗೊಂದು ಮತ್ತು ಕಮಿಷನರ್ ಆಫೀಸ್ಗೊಂದು, ಆ್ಯಕ್ಚುಲಿ ಸುಬ್ರಹ್ಮಣ್ಯ ನಗರ ಬರುತ್ತೆ, ಅಲ್ಲೂ ಅದಕ್ಕೆ ಬರ್ದಿದ್ವಿ. ಅವ್ರು ಇಲ್ಲಿ ಬರಲ್ಲ, ನಿಮ್ಮದು ಮಲ್ಲೇಶ್ವರಂ ಕೊಡಬೇಕಾದ್ರು ಆ್ಯಕ್ಚುಲಿ ಹೆಸರು ಎಲ್ಲ ಮೆನ್ಷನ್ ಮಾಡಿದ್ವಿ ನಾವು ಸುಬ್ರಹ್ಮಣ್ಯ ನಗರ ಅಂತ. ಅವ್ರು ಬರಲ್ಲ ಇಲ್ಲಿಗೆ, ನೀವು ಅಲ್ಲೇ ಮಲ್ಲೇಶ್ವರಂ ಕೊಡಬೇಕಂದ್ರು ಸರಿ ಅಂದ್ಬಿಟ್ಟು DCP office ಒಂದು ಮತ್ತು ಕಮಿಷನರ್ ಆಫೀಸ್ಗೊಂದು ಕೊಟ್ಟಿದ್ವಿ ಲೆಟ್ರ್.
ಓಕೆ, ಈಗ ಏನು ಆಗಬೇಕು ಅಂತಿದ್ದೀರ ನೀವು?
ಸರ್, ನಮ್ಮದು ಗೋಲ್ಡ್ ಲೋನ್ ಕ್ಲೋಸ್ ಆಗಬೇಕು ಒಂದು, ಎರಡನೇದು ಅಕೌಂಟ್ ಹಾಂ ಲೋನ್ ಅಲ್ಲೇ ಅಲ್ಲ ಕ್ಲೋಸ್ ಆಗಬೇಕು.
ನಿಮ್ದು ಅಲ್ವೇ ಅಲ್ಲ ಲೋನು?
ಎರಡನೇದು ಮತ್ತು ನಮ್ಮದು ಇದು ಅಕೌಂಟೆಲ್ಲ ಫ್ರೀಸ್ ಆಗಿರೋದು ಇದಾಗಬೇಕು, ಯೂಸ್ ಮಾಡೋ ಥರ ಸಮಸ್ಯೆ ಸರ್.
ಈಗ ಫ್ರೀಸ್ ಆಗಿರೋ ತುಂಬ ಸಮಸ್ಯೆನಾ?
ಯಾಕಂದ್ರೆ ಅದರಲ್ಲೇ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ದಿದ್ದು, ಮತ್ತು ಏನು ಟ್ರಾನ್ಸಾಕ್ಷನ್ ಮಾಡೋಕ್ಕಾಗ್ತಿಲ್ಲ.
ಓಕೆ, ಇನ್ನೊಂದು ಲಾಸ್ಟ್ ಕ್ವಶನ್. ಈಗ ನೀವು ಯಾರು ಲೋನ್ ಮಾಡಿದ್ದೀರಲ್ಲ, ಎಲ್ಲರನ್ನೂ ಈ ಥರದ್ದು ಸೆಲೆಕ್ಟ್ ಮಾಡಿದಾರಾ ಅಥವಾ ಹೇಗೆ?
ಸರ್, ಈಗ ನಮಗೆ ಅಲ್ಲಿ ಇನ್ನೊಂದು ನೋಡಿದೆ ನಾನು, ಯಾರೋ ಹೇಳಿರೋದು. ಈಗ ಅವ್ರು ಹೇಳೋ ಪ್ರಕಾರ ನೋಡಿದ್ರೆ ಇವರು ನಮ್ಮ ಥರದನೇ ಈಗ ಲೋನ್ ಮಾಡಿಕೊಟ್ಟಿರೋರನ್ನೇ ಟಾರ್ಗೆಟ್ ಮಾಡಿದ್ದಾರೆ ಸರ್.
ಓ, ಲೋನ್ ಮಾಡಿಕೊಟ್ರೆ ಟಾರ್ಗೆಟ್ ಮಾಡಿದ್ದಾರೆ.
ಆ ಲೋನು ಯಾರ್ಯಾರು OD account ಮಾಡ್ಕೊಂಡಿದ್ದಾರೆ ಅವ್ರನ್ನ ಈಸಿಯಾಗಿ, ಯಾಕಂದರೆ OD account ಇರೋರೇ ಬ್ಯಾಂಕಿಗೆ ಹೋಗಿ ಬರೋದು, ಯಾಕಂದರೆ ಚೆಕ್ ಮುಖಾಂತರನೇ ಅದು ಟ್ರಾನ್ಸಾಕ್ಷನ್ ಮಾಡ್ಬೇಕು ಸರ್. ಹಾಗಾಗಿ ಏನು ಅವರು ರೆಗ್ಯುಲರ್ ಹೋಗಿ ಬರ್ತಾರಲ್ಲ ಅಂಥವ್ರನ್ನೇ ಅವರು ಚೆನ್ನಾಗಿ ಇದು ಮಾಡಿಕೊಂಡು ಮಿಸ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ನಿಮ್ಮೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಸೋರು, ನಂಬಿಕೆ ಬಂದಿತ್ತು ನಿಮ್ಗೆ ಅವ್ರ ಮೇಲೆ?
ಹಾಂ, ಚೆನ್ನಾಗಿ ಮಾತಾಡ್ತಾರೆ ಸರ್. ಹಾಂ, ನಮ್ಗೆ ಈಗ ಮ್ಯಾನೇಜರ್ ಅಂದರೆ, ಸೀನಿಯರ್ ಮ್ಯಾನೇಜರ್ ಅಂದರೆ ನಂಬಿಕೆ ಇರಲ್ಲ ಸರ್. ಚೆನ್ನಾಗಿ ಮಾತಾಡ್ಸೋರು. ಏನೇ ಪ್ರಾಬ್ಲಮ್ ಬ್ಯಾಂಕದ್ದು ಏನೇ ಪ್ರಾಬ್ಲಮ್ ಇದ್ರೂ ನಮ್ಗೆ ಇಮಿಡಿಯೇಟ್ ಸಾಲ್ವ್ ಮಾಡಿಕೊಡ್ತಾಯಿದ್ರು ಸರ್.
ನಂಬೇಕು ಅನಿಸುತ್ತೆ ಇನ್ಮೇಲೆ ಬ್ಯಾಂಕಿಗೆ OTP ಕೊಡೋದು, ಚೆಕ್ ಕೊಡೋದು?
ಈಗ ನೋಡಿದ ಮೇಲೆ OTP ಕೊಡೋದಾಗ ಬ್ಯಾಂಕ್ ಅವರಾಗಲಿ ಸರ್, ಯಾರನ್ನೂ ನಂಬಲೇಬಾರ್ದು. ಈಗ ಅನಿಸ್ತಾ ಇರೋದು, ಈಗ ಯಾರನ್ನೂ ನಂಬಲೇಬಾರ್ದು. ನಮ್ದೇನಿದೆ ನಾವು ನೋಡಿಕೊಂಡು 100 ಸಲ ಯೋಚನೆ ಮಾಡಿ ಚೆಕ್ ಮಾಡಿ ಮಾಡ್ಕೋಬೇಕು ಸರ್. ಈ ಥರ ಸುಮ್ಮನೆ ಯಾರೋ ಈಗ ಮ್ಯಾನೇಜರ್ ಅವರು Canara Bank ಅವರು ಅಂತ ಏನಾದ್ರು ನಂಬಿದ್ರೆ, ಈಗ ಬ್ಯಾಂಕ್ ಅವರೇ ನಮಗೆ ಮೋಸ ಮಾಡಿದ್ರೆ ನಾವೇನು ಮಾಡೋಕ್ಕಾಗುತ್ತೆ ಸರ್? ಹಾಂ.
ತಮ್ಮ ಹೆಸರು?